ಈಗ ನಾನ್ನೂರ ಏಳನೇ ಕಥೆಯನ್ನು ಕೇಳೋಣ. ಗೋಮತಿ ನದಿ ತೀರದಲ್ಲಿ ಒಬ್ಬ ಋಷಿಗಳ ಆಶ್ರಮ ಇತ್ತು. ಆ ಋಷಿಗಳ ಹೆಸರು ಕಂಡು ಅಂತ. ಕಂಡು ದೇವರ ಪೂಜೆ ಮಾಡುವವರೆಲ್ಲ ಬ್ರಹ್ಮಪಾರ ಸ್ತೋತ್ರ ಅಂತ ಹೇಳ್ತಿರ್ತಾರೆ. ಜಪದ ಕಂಡುನಾ ದೇವೋ ಏನಾರಾಧ್ಯಸ ಕೇಶವ ಅಂತ. ಆ ಬ್ರಹ್ಮಪಾರ ಸ್ತೋತ್ರವನ್ನ ಮಾಡಿದವರು ಕಂಡು ಋಷಿಗಳು. ಅಂತ ಕಂಡು ಋಷಿಗಳು ವಿಶ್ರುತ ಎಂಬ ಮಹರ್ಷಿಗಳ ಪುತ್ರರು, ಒಳ್ಳೆ ಸಿದ್ಧಿಯನ್ನು ಪಡೆದವರು, ತಂದೆಯಿಂದಲೇ ಒಳ್ಳೆ ವೇದವಿದ್ಯೆ ಎಲ್ಲ ಚೆನ್ನಾಗಿ ಕಲಿತವರು. ವಿದ್ಯಾಭ್ಯಾಸ ಎಲ್ಲ ಮುಗಿದ ನಂತರ ತಂದೆಯ ಆಶ್ರಮವನ್ನು ಬಿಟ್ಟು ತಾನೇ ಒಂದು ಆಶ್ರಮ ಮಾಡಿಕೊಂಡು ಪರ್ಣ ಕುಟೀರ ಮಾಡಿಕೊಂಡು ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ. ಅವರ ತಪಸ್ಸು ಜಾಸ್ತಿ ಆಗ್ತಾ ಇದೆ, ತೀವ್ರವಾಗ್ತಾ ಇದೆ. ಆಹಾರ ಅನ್ನ ಎಲ್ಲ ಎಲ್ಲ ಬಿಟ್ಟು ಬಿಡ್ತಾರೆ, ಹಣ್ಣು ಹಂಪಲು ಎಲ್ಲ ಬಿಟ್ಟು ಬಿಡ್ತಾರೆ, ಉಪವಾಸ ತಪಸ್ಸು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಂದ್ರನಿಗೆ ಸಂಶಯ ಬಂತು, ಇವರು ತಪಸ್ಸು ಮಾಡಿ ನನಗೇನಾದರೂ ಮಾಡಿಬಿಟ್ರೆ ಏನು ಮಾಡೋದು, ನಮ್ಮ ಪದವಿ ಏನಾದರೂ ಹೋಗ್ತಾರೋ ಏನೋ ಅಂತ ಅವನಿಗೆ. ಆಗ ಇವರ ತಪಸ್ಸನ್ನು ಕೆಡಿಸಬೇಕು ಅಂತ ನೋಡಿದ. ಪ್ರಮ್ಲೋಚ ಎಂಬ ಅಪ್ಸರ ಸ್ತ್ರೀಯನ್ನು ಕಳಿಸಿಕೊಡ್ತಾರೆ. ಆ ಪ್ರಮ್ಲೋಚೆ ಅವಳು ಕಂಡು ಋಷಿಗಳ ಆಶ್ರಮಕ್ಕೆ ಬರ್ತಾರೆ. ಹಾವಭಾವಗಳಿಂದ ಅವರ ಮನಸ್ಸನ್ನು ಆಕರ್ಷಿಸ್ತಾಳೆ. ಸಂಧ್ಯಾ ವಂದನೆ ಮಾಡ್ತಿದ್ರು ಕಂಡು ಋಷಿಗಳು. ಸಂಧ್ಯಾ ವಂದನೆ ಪೂರೈಸಿ ಬರ್ತಿದ್ದಾಳೆ, ಆಶ್ರಮದಲ್ಲಿ ಪ್ರಮ್ಲೋಚೆ ಇದ್ದಾಳೆ. ಸರಿ, ಅವನಿಗೆ ಮನಸ್ಸು ತಿರುಗಿತು, ಮೋಹ ಹೊಂದುಬಿಟ್ರು. ಇವಳ ಜೊತೆಯಲ್ಲಿ ಸಂಸಾರ ನಡೆಸಲಿಕ್ಕೆ ಶುರು ಮಾಡಿಬಿಟ್ರು. ಒಂದು ದಿವಸ ಏನಾಯಿತು, ಇದ್ದಕ್ಕಿದ್ದಂತೆ ಹೊರಟರು. ಏನು, ಎಲ್ಲಿ ಹೊರಟ್ರು? ಇಲ್ಲ, ನಾನು ಸಂಧ್ಯಾವಂದನೆ ಮಾಡಿ ಬರ್ತೇನೆ, ಇವತ್ತೇನು ಸಂಧ್ಯಾವಂದನೆ ಹೊಸ್ತು ನಿಮಗೆ ಅಂತ. ಇಲ್ಲ, ನೀವು ಬೆಳಗ್ಗೆ ಬಂದು ಸಂಧ್ಯಾವಂದನೆ ಮಾಡ್ತಿದ್ದೆ, ಈಗ ಸಂಜೆ ಆಯಿತು, ಸಂಧ್ಯಾವಂದನಕ್ಕೆ ಹೋಗ್ತೇನೆ. ಆಗ ಅವಳು ಹೇಳ್ತಾಳೆ, ನಾ ಬೆಳಗ್ಗೆ ಬಂದದ್ದು ನಿಜ, ಈಗ ಸಂಜೆ ಆದದ್ದು ನಿಜ, ಅದರ ಮಧ್ಯದಲ್ಲಿ ಎಷ್ಟು ದಿವಸ ಹೋಯ್ತು ಗೊತ್ತಾ? ಸಾವಿರಾರು ವರ್ಷ ಹೋಯ್ತು. ಈ ಸಾವಿರಾರು ವರ್ಷ ಸಂಧ್ಯಾ ವಂದನೆ ಮರೆತು ಬಿಟ್ಟಿದ್ರಿ ನೀವು. ಹಾ, ಏನು ಅಷ್ಟು ವರ್ಷ ಹೋಯ್ತಾ? ಸಿಟ್ಟು ಬಂತವಳಿಗೆ, ನನ್ನ ತಪಸ್ಸೆಲ್ಲ ಕೆಡಿಸಿಬಿಟ್ಟು ನೀನು, ನಿನಗೆ ಶಾಪ ಕೊಡ್ತೀನಿ, ಆದ್ರೆ ಏನು ಮಾಡಲಿ, ನನ್ನ ಜೊತೆಯಲ್ಲಿ ನೀನು ನನಗೂ ಸಂತೋಷ ಕೊಡಿಸಿದ್ದೀನಿ ನೀನು, ಆದರೆ ನಿನಗೆ ಶಾಂತ ನನಗೆ ಶಾಪ ಕೊಡಲಿಕ್ಕೆ ಮನಸ್ಸು ಬರ್ತಾ ಇಲ್ಲ, ಹೊರಟೋಗಿಲ್ಲಿಂದ ನೀನು ಅಂತ ಜೋರು ಮಾಡಿ ಕಳಿಸಿಬಿಟ್ಲು. ಅಲ್ಲೇನಾಯಿತು, ಅವಳು ಗರ್ಭಿಣಿಯಾಗಿದ್ದಳು. ಅವಳು ಗರ್ಭಿಣಿಯಾಗಿದ್ದಳು. ಅವಳು ಆಕಾಶದಲ್ಲಿ ಹೋಗ್ತಾ ಇರುವಾಗಲೇ ಅವಳ ಗರ್ಭ ಬೆವರಿನ ರೂಪದಲ್ಲಿ ಹೊರಗೆ ಬರ್ತಾ ಇದೆ. ಅದನ್ನು ಮರಗಳಿಗೆ ಒರೆಸ್ತಾ ಒರೆಸ್ತಾ ಹೋಗ್ತಾಳೆ.
ಅಲ್ಲಿಂದಲೇ ಒಂದೊಂದು ಅವಯವಗಳು ಹೊರಬಂತು, ಒಂದು ಮಗುವಾಗಿ ರೂಪುಗೊಂಡಿತು. ಆ ಮಗು ಅಳುತ್ತಾ ಇದೆ. ಮರಗಳ ಅಭಿಮಾನಿ ದೇವತೆಗಳು ಆ ಮಗುವನ್ನು ತಾವು ರಕ್ಷಣೆ ಮಾಡ್ತಾ ಇದ್ದಾರೆ. ವಾರ್ಷಿ ಎಂಬುದಾಗಿ ಅವಳಿಗೆ ಹೆಸರು ಬಂತು. ವಾರ್ಷಿ, ಮಾರಿಷ ಅಂತಲೂ ಒಂದು ಹೆಸರು. ವಾರ್ಕ್ಷಿ ಹಾಗೂ ಮಾರಿಷ ಎಂಬ ಎರಡು ಹೆಸರು. ಕಾಲಾಂತರದಲ್ಲಿ ಪ್ರಚೇತಸರು ತಪಸ್ಸು ಮುಗಿಸಿ ಬರ್ತಿದ್ದಾರೆ. ಆ ತಪಸ್ಸು ಮುಗಿಸಿ ಬರಿಸುವ ಬರುವಾಗ ಮರಗಳೆಲ್ಲ ಭಾರಿ ಬೆಳೆದು ಬಿಟ್ಟಿತಂತೆ. ಆ ಮರಗಳದೆಲ್ಲ ಧ್ವಂಸ ಮಾಡಬೇಕು ಅಂತ ಹೇಳಿ ತನ್ನ ಮುಖದಿಂದ ಬೆಂಕಿಯನ್ನು ಹಾಗೂ ಗಾಳಿಯನ್ನು ಸೃಷ್ಟಿ ಮಾಡ್ತಾರೆ. ಆ ಗಾಳಿ ಬೆಂಕಿಯೆಲ್ಲ ಬಂದು ಮರಗಳಲ್ಲೇ ಸುಡ್ಲಿಕ್ಕೆ ಶುರುವಾಯಿತು. ಆಗ ಬ್ರಹ್ಮದೇವರು ಓಡಿ ಬಂದು ಸಮಾಧಾನ ಪಡಿಸಿದರು. ಈ ಮಾರಿಷೆಯನ್ನ ಆ ಪ್ರಚೇತಸರಿಗೆ ಮದುವೆ ಮಾಡಿಕೊಡ್ತಾರೆ. ಆ ಪ್ರಚೇತಸರು ಈ ಮಾರಿಷೆಯನ್ನು ಮದುವೆ ಮಾಡಿಕೊಂಡ್ರು. ಇವರಿಬ್ಬರು ಮಗನಾಗಿಯೇ ದಕ್ಷ ಮತ್ತೊಂದು ಜನ್ಮದಲ್ಲಿ ಹುಟ್ಟಿ ಬರ್ತಾರೆ. ಮೊದಲು ದಕ್ಷ ಯಜ್ಞದಲ್ಲಿ ಅವನಿಗೆ ಆಡಿದ ತಲೆ ಬಂದು ಬಿಡುತ್ತಲ್ಲ, ಹೀಗಾಗಿ ಎರಡನೇ ಸರಿ ಜನ್ಮ ಎತ್ತಿ ಬಂದ ದಕ್ಷ. ಈ ರೀತಿ ಕಂಡು ಋಷಿಗಳು ಒಂದು ಕತೆ. ಆಮೇಲೆ ಭಾರಿ ಘೋರ ತಪಸ್ಸನ್ನು ಅವರು ಮಾಡ್ತಿದ್ದಾರೆ. ಬ್ರಹ್ಮಪಾರ ಸ್ತೋತ್ರ ಇಡೀ ಜಗತ್ತಿಗೆ ಒಂದು ಕೊಡುಗೆ, ಕಂಡು ಋಷಿಗಳ ಕೊಡುಗೆಯಾಗಿದೆ. ಇಲ್ಲಿಗೆ ನಾನ್ನೂರ ಏಳನೇ ಕತೆ ಮುಕ್ತಾಯವಾಯಿತು. ಶ್ರೀಕೃಷ್ಣ ಅರ್ಪಣಮಸ್ತು.